ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಪ್ರಸಕ್ತ ಸಾಲಿನಲ್ಲಿ 2025ರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪ್ರಕರಣಗಳು ನಾವು ಡ್ರಗ್ ಕನ್ಸಂಪ್ಷನ್ ಮತ್ತು ಪೆಡ್ಲಿಂಗ್ ಕುರಿತಾಗಿ ದಾಖಲಿಸ್ಕೊಂಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆ 1 kg 200 ಗ್ರಾಮಷ್ಟು ಗಾಂಜಾವನ್ನು ವಶಪಡಿಸ್ಕೊಳ್ಳೋದ್ರ ಮುಖಾಂತರ ಮತ್ತೊಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇದರಲ್ಲಿ ರಾಯಪುರ ಮತ್ತು ಸುತ್ತಮುತ್ತಲ ಪ್ರದೇಶ ಏನು ಧಾರವಾಡದಲ್ಲಿದೆ, ಆ ಏರಿಯಾದ ನಾಲ್ಕು ಹುಡುಗರು, ಜಿಶಾನ್, ಮಲ್ಲಿಕ್ ರೆಹಾನ್, ಮುಬಾರಕ್ ಮತ್ತು ಮೊಹಮ್ಮದ್ ಅಂತ, ಈ ನಾಲ್ಕು ಜನ ಅಸ್ಸಾಂ ಮತ್ತು ಒರಿಸ್ಸಾ ಕಡೆಯಿಂದ ಗಾಂಜಾವನ್ನು ತರ್ತಾ ಇದ್ದರು, ತಂದಂಥವ್ರು ನಮಗೆ ಕೊಡ್ತಾಯಿದ್ರು ಅನ್ನುವಂಥದ್ದು ಮಾಹಿತಿ ನೀಡಿದ್ದಾರೆ. ಅದು ಯಾವುದು ಅಂತಂದು ಸ್ವಲ್ಪ ಪರಿಶೀಲನೆ ಮಾಡಬೇಕಾಗಿದೆ. ಯಾರಿಂದ ಇವ್ರಿಗೆ ಸಪ್ಲೈ ಆಗ್ತಾಯಿತ್ತು, ಹೆಚ್ಚು ಒರಿಸ್ಸಾ ಮೂಲದವರಿಂದ ಸಪ್ಲೈ ಆಗ್ತಾಯಿತ್ತು ಅನ್ನುವಂಥದ್ದು. ಮತ್ತು ಇವರು ತೊಗೊಂಡು ಕನ್ಸಂಪ್ಷನ್ ಮಾಡೋದ್ರ ಜೊತೆಗೆ ಇನ್ನು ಮತ್ತೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಮಾಡ್ಕೊಂಡ್ಬಿಟ್ಟು ಬೇರೆಯವ್ರಿಗೂ ಕೊಡ್ತಾಯಿದ್ರು ಅನ್ನೋ ಮಾಹಿತಿ ಇದೆ. ಅದು ಯಾರಿಗೆ ಕೊಡ್ತಿದ್ರು ಅಂತ ಕೂಡ ಮಾಹಿತಿಯನ್ನು ಕಲೆ ಹಾಕಿ ಪ್ರಕರಣದ ತನಿಖೆಯಲ್ಲಿ ಅಳವಡಿಸ್ಕೊಡ್ತೀವಿ. ಇದರಿಂದ ಸುಮಾರು 2 ಲಕ್ಷ ಮೌಲ್ಯದ ಗಾಂಜಾ ಮತ್ತು ಅದರ ಜೊತೆಯಲ್ಲಿ ಸಿಕ್ಕಂತಹ ವಾಹನ ಮತ್ತು ಮೊಬೈಲ್ಗಳಿಂದ ಸೀಸ್ ಆಗಿದೆ. ಮುಖ್ಯವಾಗಿ ಇವರ ಕಡೆಯಿಂದ ಸೀಸ್ ಆಗಿರುವಂಥ ವಾಹನಗಳೇನಿದ್ವು, ಆ ವಾಹನಗಳಲ್ಲಿ ಕೆಲವು ಮಾರಕಾಸ್ತ್ರಗಳು, ಅಂದರೆ ಚಾಕು, ಮಚ್ಚು, ಆ ಥರದ್ದು ಕೆಲವು ಮಾರಕಾಸ್ತ್ರಗಳನ್ನು ಕೂಡ ಇಟ್ಕೊಂಡಿದ್ರು ಅಂತ ಮಾಹಿತಿ ನಮಗೆ ತನಿಖೆಯಲ್ಲಿ ಕಂಡು ಬಂತು. ಹಂಗಾಗಿ ಆರ್ಮ್ಸ್ ಆ್ಯಕ್ಟು, NDPS ಎರಡು ಒಳಗೊಂಡಂತೆ ಪ್ರಕರಣವನ್ನು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದಾರೆ.
ಸರ್, ಈಗೇನು ಸ್ಟಾಕ್ ಮಾಡಿ ಇಟ್ಕೊಂಡಿದ್ರ ಅಥವಾ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಥವಾ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು?
ಅದೇ, ಇವಾಗ ಸದ್ಯ ಅವ್ರ ಹತ್ರ ಬಂದದ್ದನ್ನು ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದು ಬೇರೆಯವರಿಗೆ ಸ್ವಲ್ಪ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡ್ತೀವಿ ಅಂತಂದು ಹೇಳ್ತಾ ಇದ್ರು. ಸೊ ಇವ್ರದ್ದು ಕನ್ಸಂಪ್ಷನ್ ಕಮ್ ಪೆಡ್ಲಿಂಗ್ ಎರಡೂ ಇದೆ. ಅಂದರೆ ಅದನ್ನು ಉಪಯೋಗಿಸುವಂಥದ್ದು ಮತ್ತು ಮಾರಾಟ ಮಾಡುವಂಥದ್ದು ಎರಡೂ ಕೂಡ ಇದೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ.
ರೈಫಲ್ ಏನಾದ್ರು ಇಟ್ಕೊಂಡು ಓಡಾಡ್ತಿದ್ರು?
ಆ ಬಗ್ಗೆ ಮಾಹಿತಿ ಇಲ್ಲ. ಸದ್ಯಕ್ಕೆ ಮಾಹಿತಿ ಇರೋದು ನಮ್ಮ ತನಿಖೆಯಲ್ಲಿ ಸದ್ಯಕ್ಕೆ ಸಿಕ್ಕಿರೋದು, ಸೀಸ್ ಆಗಿರುವಂಥದ್ದು ಕೆಲವು ಮಾರಕಾಸ್ತ್ರಗಳಂದರೆ ಮಚ್ಚು, ಚಾಕು ಈ ಥರದ್ದು ಇಟ್ಕೊಂಡಿದ್ರು.
ಸರ್, ಈಗ ಅಕ್ಸ ಸಂಬಂಧಪಟ್ಟಂಗೆ ಇವತ್ತು ಹೈಕೋರ್ಟಲ್ಲಿ ಇದು ಇತ್ತು, ಇತ್ಯರ್ಥ ಪಡಿತಾ ಏನಾಯ್ತು ಸರ್ ಅದು ಕೇಸ್?
ಇಲ್ಲ, ಅಕ್ಸಾ ಸಂಘಟನೆ ನಮಗೆ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತಂದು ಇದೇ ತಿಂಗಳು 8ನೇ ತಾರೀಕು ಮಾಡ್ತೀವಿ ಅಂತಂದು ಮನವಿ ಕೊಟ್ಟಿದ್ದರು. ಆ ಮನವಿಯನ್ನು ನಾವು ಪರಿಶೀಲಿಸಿ ಹೆಚ್ಚುವರಿ ಮಾಹಿತಿಯನ್ನು ಕೇಳಿದ್ವಿ. ಆ ಪೂರಕವಾದಂಥ ಮಾಹಿತಿ ನಮಗೆ ಅಗತ್ಯವಾಗಿರುವಷ್ಟು ಅವರು ಕೊಟ್ಟಿರಲಿಲ್ಲ. ಅದ್ರ ಜೊತೆಗೆ ಇಲ್ಲಿನ ಸ್ಥಳೀಯ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಏನು ಎದುರಾಗ್ಬೋದು ಅನ್ನೋದನ್ನು ನಿರೀಕ್ಷೆ ಮಾಡಿ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರ ಅನುಮತಿಯನ್ನು ನಿರಾಕರಣೆ ಮಾಡಲಾಗಿತ್ತು. ಅದಕ್ಕೆ ಅವರು ಹೈಕೋರ್ಟ್ಗೆ ಹೋಗಿದ್ದರು. ಹೈಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಧೀಶರು ಪೊಲೀಸ್ ಇಲಾಖೆಗೆ ಮತ್ತೆ ಅಪ್ರೋಚ್ ಮಾಡಿ, ಯಾಕಂದರೆ ಅವರು 15ನೇ ತಾರೀಕು ಮತ್ತೆ ಪ್ರತಿಭಟನೆ ಕರೆ ನೀಡಿದರು. ಆ 15ನೇ ತಾರೀಕಿಂದ ಯಾವುದೇ ಒಂದು ಅರ್ಜಿ ನಮಗೆ ಕೊಟ್ಟಿರಲಿಲ್ಲ. ಹಾಗಾಗಿ ನೀವು ಅಗತ್ಯ ಬಿದ್ದರೆ ಅರ್ಜಿ ಕೊಡಿ, ಅರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದ್ರ ಮೇಲೆ ನಾನು ಇದನ್ನು ಹಿಯರಿಂಗ್ ಮಾಡ್ತೀನಿ ಅಂತ ಹೇಳಿದರು. ಸಾಧ್ಯವಾದರೆ ಸ್ಥಳೀಯ ಜಿಲ್ಲಾಡಳಿತದ ಜೊತೆ ನೀವು ಮಾತಾಡಿಕೊಂಡು ಸಮಸ್ಯೆ
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.